ಈ ದುಶಾಸನ ಮಾತು ನಾ ಹೇಳ್ಬೇಕಂದ್ರ ಈ ಸನ್ನಿವೇಶದಾಗ ದ್ರೌಪದಿ ಮತ್ತು ಪಾಂಡವ್ರು ಬೇಕಲ್ಲ ಮಾವ?
ಬೇಕು ಬೇಕು.
ಆ ಪಾಠ ಯಾರ್ ಮಾಡ್ತಾರ?
ಯಾಕೆ ನನ್ನ ಮಗಳನ್ನೇ ದ್ರೌಪದಿ ಅಂತ ತಿಳ್ಕ ನಾನೇನು
ಏ ಏ ಮಾವ, ಹಂಗಂದ್ರ ನೀನೇ ಭೀಮ ಅಂತ ತಿಳ್ಕೊತೀನಿ ಮಾವ.
ಏ, ನಾ ದ್ರೌಪದಿ ಅಂದ್ಮಾಕ್ ನಮ್ಮ ಅಪ್ಪ ಹೆಂಗ್ ಭೀಮ ಅಕ್ಕಾನ?
ಸುಮ್ಮ ತಮಾಷೆ ಹೇಳಕತ್ತೀನಿ, ಇದು ತಮಾಷೆಗೆ ನಾಟಕ ಇದು.
ಹಾ.
ಹಾ, ನಾಟಕ.
ಹಾ, ಹಾ.
ಹೌದಾ? ಅಂದಾಗ ನನ್ ದ್ರೌಪದಿ, ನಮ್ಮ ಭೀಮ, ನೀನ್ ದುರ್ಶಾಸನ.
ಹೌದು, ನಾನೇ ದುಶ್ಯಾಸನ.
ಏ ಎತ್ತು ಕುರ್ಸೋನು ಎತ್ತು.
ಏನೋ ಮಾವ, ಏನ್ ಐತ್ನಿ?
ಮಾತೆತ್ತು, ಮಂದಿ ಕುತ್ತದ ಮಾತೆತ್ತು.
ಏ ಮಾವ, ನೋಡು, ಹಂಗ ಮಾತು ಎತ್ತಂದ್ರೆ ಹೆಂಗ್ ಬರ್ತವ ಮಾವ?
ಹಾ.
ನೀ ನಾಲ್ಕ
ಒಂದ್ ಸೆಕೆಂಡ್ ತಡಿ, ನೀ ಭಾಳ ತಿವ್ಯಾಕತ್ತೀಯ. ಎತ್ತ ಜಗದ ಮಾಸ್ತರ್
ನಿನ್ನ ತಿಂಡಿ ಇತ್ತಂದ್ರೆ ನೀ ಹೋಗಿ ನನ್ನ ತಿಂಡಿ ತಿಂಡಿ ಕಡೆಗೆ ಹಾಕು.
ಬರೀ ಮುಂಜಾನೆ ಆರು ಕೊಡ್ತೀರಿ, ತೋಡು ಹೋಗ್ರಿ ಅವ್ನಿಗೆ ಆ ಕಡೆ. ಹಾ, ಮಾತಾಡ ಮಾತಾಡ.
ನೋಡು ಮಾವ, ಹಂಗ
ಇಲ್ಲ, ಈಗ ತೊಂದ್ ಸಾಕಾಗೈತಿ. ಮುಂಜಾನೆ ತಗೊಂಡ್ ಏನ್ ಮಾಡ್ಲಿ? ನಮ್ಮ ಊರಿಗೆ ನಾ ಹೋಗ್ಬಿಡ್ತೀನಿ.
ಆಯ್ತು.
ನಿನ್ನ ಮಗಳು ಬಾಳೆ ಎದ್ದದಪ್ಪ ಇದ್ರು.
ಏ, ಮುಚ್ಕೊಂಡ್ ಬರ್ಲ.
ಆಕೆ ಕಂಡ ಎಗರ್ ಕಾಣಿಸ್ತದ.
ಎತ್ತಲೇ ಮಾತೆತ್ತು.
ನೋಡು ಮಾವ, ಅಲ್ಲಿಂದ್ರಂದ ಅಲ್ಲಿಂದ್ರಂದ
ಏನಂದಿ? ಏನಂದಿ? ನಮ್ ನಿನ್ ಕಿತ್ತು ಕೈಯಾಗ ಕೊಡ್ತೀನಿ ಮಗನ.
ನೋಡು ಮಾವ, ಇನ್ನ ಹುಟ್ಟಿಲ್ಲ.
ಹಾ, ಬಡ ಬೈ ಅಧ್ಯಕ್ಷರು ನೋಡ್ಲಕತ್ತಾರ ಅಧ್ಯಕ್ಷರು.
ಕಿತ್ತ ಕೈಯ ಕೊಡೋರು ಇನ್ನ ಹುಟ್ಟಿಲ್ಲ ಮಾವ, ಹೇಳ್ತೀನಿ ಕೇಳು.
ಅಲ್ಲ ಅತ್ತೆ, ಅಲ್ಲ, ಮತ್ ನೀ ಏನ್ ತಗೊಂಡ್ರೆ ನಾ ಏನ್ ಮಾಡ್ಲಿ?
ಜಾಡ್ಸ ಮಾಸ್ತರ್ ಆಕಿ ಏನೋ ಬರ್ತ.
ಬಿಡ, ಆ ಕೋಡಿ ಅಧ್ಯಕ್ಷರು ನೋಡ್ಲಕತ್ತಾರ. ಉಮರಾಜ ದತೂರ ನೀವರಿಗೆ ಎಲ್ಲಾ ಕಡೆದು ಮೇಂಟೈನ್ ಮಾಡ್ತಾರ ಅವರು.
ನೋಡು ಮಾವ,
ಇಡೀ ಊರಾಗ ಒಬ್ರಿಗೆ ತ್ರಾಸನ್ನು ಕೊಟ್ಟಿಲ್ಲ. ರಾತ್ರಿ 12 ಆದ್ರೂ ಫೋನ್ ಹತ್ತದ. ನಮ್ಮ ಡೋಳದ ಅಧ್ಯಕ್ಷರು ಎಲ್ಲ ಕೊಟ್ಟಾರ ಅಂತ ಅಸಹ್ಯ ಮಾಡ್ತೀರಿ.
Cool down, cool down, cool.
ಹಾ, ಮಾತಾಡ ಮಾತಾಡ.
ಸಮಾಧಾನ ಮಾಡ್ಕೊ ಮಾವ, ಸಮಾಧಾನ ಮಾಡ್ಕೊ. BP ಗಿನಾಯ್ ಸತ್ತೋದಿ.
ಒಂದು ಹಾಕಡೆ
ಏಯ್ ಮಾವ, ಹಂಗ ನಾಲ್ಕು ಸಿಟ್ಟಿನ ಮಾತು ಮಾತಾಡಿದ್ರೆ ಹಂಗ ಬಂದು ಓ ಮಾವ. ನೀ ನಾಲ್ಕು ಭೀಮನ ಸಿಟ್ಟಿನ ಮಾತು ನೋಡು, ಮಾತಾಡೋ ಮಾವ. ಅವಾಗ ನೋಡು ಮಾವ, ನನ್ನ ಮಾತು ನಾಲ್ಕು ಸಿಟ್ಟಿನು.
ಹಂಗ ಮಾಸ್ತರ ತಿಂಡಿಲ್ಲ. ಇದು ಮೈಕ್ ಕಟ್ಟಾಗ್ಯದ್ರಿ. ಅದು ಬೇಡ, ನಂದೇ ಕೇಳಾಯ್ತು. ಓಕೆ.
ಕೌರವರೇ, ಮೋಸ, ವಂಚನೆ, ಕಪಟದಿಂದ ಜೂಜಾಟದಲ್ಲಿ ನಮ್ಮನ್ನು ಸೋಲಿಸಿದಿರಿ. ನಿಮ್ಮ ಮೋಸದಾಟಕ್ಕೆ ಬಲಿಯಾಗಿ ಇನ್ನು ದ್ರೌಪದಿ ನಿಮ್ಮ ವಶವಾದಳು. ಆ ಶೈಲಿ ದ್ರೌಪದಿ ಸೀರೆಯನ್ನು
ಲೇ ಪಾಂಡವರೇ, ಈಗ ನಿಮ್ಮ ಪಾಂಚಾಲಿಯು ನನ್ನ ಸೆರೆಯಲ್ಲಿರುವಳು. ಏಡಿಯಂತೆ ಮೌನ ತಾಳಿ ಮನಸ್ಸಿಗೆ ಶಾಂತಿ ಮಾಡಿಕೊ. ಏ ದ್ರೌಪದಿ, ನಿನ್ನ ಗಂಡಂದಿರ ಮಾರಿಕೊಂಡ ಹೆಣ್ಣು ನೀನು. ಬಾರೇ.
ಜಗ್ಗ ಜಗ್ಗ ಬಿಡಬೇಡ ಜಗ್ಗ.
ಬೇಡಿಕೊಳ್ಳ ನಿನ್ನ ಭಗವಂತನನ್ನು. ಎಲ್ಲಿರುವನು ನಿನ್ನ ಶ್ರೀಕೃಷ್ಣ?
ಶ್ರೀಕೃಷ್ಣವ ಸೀರೆ ಉಡ್ಸೋದು.
ಶ್ರೀಕೃಷ್ಣ ನಿಗರಿಸುತ್ತವನು.
ನಿಗಿರಿಸುತ್ತಿರುವಲ್ಲೇ, ನಿದ್ರಿಸುತ್ತಿರುವನು.
ದುಶ್ಯಾಸನ ಜಗ್ಗು.
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೀನಿ, ನನ್ನ ಮಾನವನ ಅಪಹರಣ ಮಾಡಬೇಡಿ, ದಯವಿಟ್ಟು ಬಿಟ್ಬಿಡಿ.
ಈಗ ಯಾರ ಮಾತು ಕೇಳಲಾರೆ, ಬೇಡಿಕೋ ನಿನ್ನ ಭಗವಂತನನ್ನು.
ಯಪ್ಪ!
ಆಯ್ತಾ? ಮನುಷ್ಯ ಇದ್ದೋ, ದನ ಇದ್ದೋ, ಎಂತ ಸನ್ನಿವೇಶ ನಡೆದಿತ್ತು? ಆಟ ಬೇಕು ಅಂತ ಬಂದು ಎಲ್ಲ ಕಲ್ಸ್ಬಿಟ್ಟಲ್ಲ ದನ ಕಾಯವನ.
ಲೇ ಮಗನ, ಮೆತ್ತಂದೆ ಹೋದ್ರೆ ಬಿರ್ಸಂದೆ ಹೋದ್ರೆ ಗೊತ್ತಾಗ್ತದೆ ನಾವು. ಆಕಿನ ಸೀರೆ ನನ್ನ ದೋತ್ರ ಜಗಳಕತ್ತಿದಲ್ಲೋ ಯವ್ವ, ಇವನ ಕೈ ಸಿಕ್ಕರ ನನ್ನ ದೋತ್ರನು ಕಳಿಸಿಲ್ಲ.
ಯಪ್ಪ, ಕರೆ ನೀವು ಕರೆ ಕರೆ ನಾನು ಸೀರೆನ ಸಾಕ್ ನಿಂತ ನೋಡ ಯಪ್ಪ.
ಲೇ, ಯಾರ ಮಾನ ಕಳಿಬೇಕಿಂತ ಮಾಡಿದ್ರು ಹಾದಿ ಬೀದ್ಯಾಗ.
ನಿನ್ನ ಮಗಳದು.
ಬೇಡ ಮಗನ, ಇನ್ನು ಮುಂದೆ ಈ ನಾಟಕ ಸವಾಸ ಸಾಕು ಮಗನ. ಯವ್ವ.